ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಯತಿವರೇಣನಂ ಭಾಸುರಯೋಗಿ ಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರುದ್ಧರಿಪನಂ ಶೋಸುತಿಹ ಮಾನಸದಂ ಭಜಿಪಿನಾ ಭಜಿಪಿನಾ ಭಜಿಪಿನಾ. ಜೈ ಮಂಗಲ ಜೈ ನಮಃ ಪಾರ್ವತಿಪತಯೇ ಶಿವ ಹರ ಹರ ಮಹಾದೇವ. ರಾಜಾದಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾದಿರಾಜ ದುಂಡೇಶ್ವರ ಮಹಾರಾಜ್ ಕಿ ಜೈ. सब ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಭವದು. ಪರಮ ಪರಾತ್ಪರ ಪರಶಿವನ ಅವತಾರಿಗಳು ಹಾಗೂ ಅಗಣಿತ ಮಹಿಮಾಂಬುನಿಧಿ ಲೀಲಾವಾರಿಧಿ ಅದ್ವೈತ ವೇದಾಂತ ಸಾರ್ವಭೌಮ ಚಕ್ರವರ್ತಿ ಆಗಿರ್ತಕ್ಕಂಥ ಹಾಗೂ ನಿತ್ಯ ಮಂಗಲ ಮಹೋತ್ಸವ ಮೂರ್ತಿ ಆಗಿರ್ತಕ್ಕಂಥ ಈ ನೆಲದ ಜಗದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ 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 ಸಿದ್ಧಲಿಂಗೇಶ್ವರ ಮಹಾ ಸದ್ಗುರುನಾಥರ ದಿವ್ಯ ಅಡಿದಾರಗಳಲ್ಲಿ ನನ್ನ ಅನಂತಾನಂತ ಕೋಟಿ ದೀರ್ಘದಂಡವತ್ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುತ್ತಾ, ಅದರ ಹಾಗೆ ತತ್ಸ್ವರೂಪರು ತದ್ವಿದ್ವಾಂಸರು ಸದಾವಕಾಲ ಸ್ಮರಣೀಯರು ಸದಾವಕಾಲ ಪೂಜ್ಯರು ಆಗಿರ್ತಕ್ಕಂಥ ಪರಮ ಆದರಣೀಯರಾಗಿರ್ತಕ್ಕಂಥ ಜಗದ್ವಂದ್ಯ ಜಗದ್ಗುರು ಆಗಿರ್ತಕ್ಕಂಥ ಎನ್ನ ಮಾನಸ ಸರೋವರ ಹಂಸವಾಗಿರ್ತಕ್ಕಂಥ ಸದ್ಗುರು ಶ್ರೀ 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 ದುಂಡೇಶ್ವರಪ್ಪ ಅವರ ಪಾವನ ಚರಣಾಂಬುಜಗಳಲ್ಲಿಯೂ ನನ್ನ ಅನಂತಾನಂತ ಕೋಟಿ ದೀರ್ಘದಂಡ ಸಾಷ್ಟಾಂಗ ಪ್ರಣಾಮ ಸಮರ್ಪಿಸುತ್ತಾ, ಹಾಗೆ ಅವರಿವರೆನ್ನದೇ ಇಲ್ಲಿ ನೆರೆದ ಎಲ್ಲ ಸದ್ಭಕ್ತರಿಗೂ ನನ್ನ ಅನಂತ ಅನಂತ ಪ್ರಣಾಮ ಸಮರ್ಪಿಸುತ್ತಾ, ಆತ್ಮರೇ, ಇದೊಂದು ಸುದಿನ ಅಂತೇಳಿ ಭಾರತಕ್ಕೆಲ್ಲ ವಿಶ್ವಕ್ಕೆ ಒಂದು ಸುದಿನ ಅಂತ ಹೇಳೋಕ್ಕೆ ತಪ್ಪು ಅನ್ಸಂಗಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಇವತ್ತು ಯಾವ ಯುದ್ಧದ ಮಧ್ಯದಲ್ಲಿ ಒಂದು ಯಾವ ಭಗವದ್ಗೀತೆ ಪಾರ್ಥನಿಗೆ ಒಂದು ದುಃಖದ ಸನ್ನಿವೇಶ ಬಂತು. ಆ ಒಂದು ಸಂದರ್ಭದಲ್ಲಿ ಶ್ರೀಮದ್ ಭಗವದ್ಗೀತೆಯನ್ನು ಶ್ರೀಕೃಷ್ಣ ಪರಮಾತ್ಮ ತನ್ನ ಯಾವ ಶ್ರೀಕೃಷ್ಣ ಭಗವಂತರ ವದನದಿಂದ, ಬಾಯಿಯಿಂದ ಹರಿದು ಬಂದಿರತಕ್ಕಂಥ ಶ್ರೀಮದ್ ಭಗವದ್ಗೀತೆ. ಅದಕ್ಕೆ ಓಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತ ನಾರಾಯಣ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನ ಮಧ್ಯೆ ಮಹಾಭಾರತಂ ಅದ್ವೈತಾಮೃತ ವರ್ಷಿಣಿಂ ಭಗವತಿಂ ಅಷ್ಟಾಧ್ಯಾಯಿನಿಂ ಭಗವದ್ಗೀತೆ ಭವದ್ವೇಷಿಣಿಂ ಅಂತೇಳಿ ಭಾಳ ಸೊಗಸಾಗಿ ಹೇಳ್ತಕ್ಕಂಥ ಇದೊಂದು. ಯಾಕಂದರೆ ಇದರೆಲ್ಲ ಇದೆ. 18 ಅಧ್ಯಾಯ ಸಾರ ಏನಪ್ಪ ಅಂತಂದರೆ ಅಧ್ಯಾತ್ಮಾಮೃತವನ್ನು ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಪಾರ್ಥನಿಗೆ ಹೇಳಿದ್ದಾರೆ. ಮುಂದೆ ಇದರಲ್ಲಿ ಏನಿದೆ ಅಂದರೆ ಭವದ್ವೇಷಿಣಂ ಅಂದರೆ ಹುಟ್ಟು ಸಾವು ಅಂತಕ್ಕಂಥ ಏನು ಈ ಭವಚಕ್ರಕ್ಕೆ ಒಂದು ಕೊನೆಗಾಣಿಸ್ತಕ್ಕಂಥ ಅಂಥ ದಿವ್ಯ ಅಮೃತವಾಣಿ ಆ ಭಗವಂತನ ಲೀಲಾಮೃತ ಯಾವ ವದನಾದ ಬಂದಿರತಕ್ಕಂಥ ಹರಿದು ಬಂದಿರತಕ್ಕಂಥ ಶ್ರೀಮದ್ ಭಗವದ್ಗೀತೆ. ಅದಕ್ಕೆ ಇದರಲ್ಲಿ ಏನಿದೆ ಅಂದರೆ ಸರ್ವೋಪನಿಷದೋ ಗಾವೋ ದೋಗ್ಧಾ ಗೋಪಾಲನಂದನ ಪಾರ್ಥೋ ವತ್ಸ ಸುಧೀರ್ ಭೋಕ್ತ ಅಂತೇಳಿ ಒಂದು ಬರ್ತಾ ಇದೆ. ಸರ್ವೋಪನಿಷದೋ ಗಾವೋ, ಸರ್ವ ಉಪನಿಷತ್ತುಗಳೆಂಬ ಆಕಳುಗಳು. ಉಪನಿಷತ್ತು ಬಹಳ ಇವೆ. ಯಾಕಂದರೆ ಅದರಲ್ಲಿ ಜ್ಞಾನೋಪನಿಷತ್ತಂತೂ ಅದು ಶ್ರೀ ಶಂಕರ ಭಾಷೆಗೆ ಅಳವಡಿಸಲ್ಪಟ್ಟಂಥ ಯಾವ ಅವರಿಗೆ ಒಂದು ಅವರ ಮುಖಾದಿಂದ ಬಂದಿರತಕ್ಕಂಥ ಭಾಷೆಯುಕ್ತ ಯಾವ ಅವು ದಶೋಪನಿಷತ್ತು. ಅಂಥ ಒಂದು ಉಪನಿಷತ್ತು ಏನಪ್ಪ ಅಂತಂದ್ರೆ ಅದರ ಎಲ್ಲ ಅಧಿರಿದೆ. ಅದರಿಂದ ನಾವು ಕೂಡ ಅದನ್ನು ಆಲಿಸಬೇಕಾಗಿದೆ. ಯಾಕಂದರೆ ಸಮಯ ಕೂಡ ಬಹಳ ಇಲ್ಲ. ಅದನ್ನೆಲ್ಲ ಅಪ್ಪವ್ರ ಮುಖಾರವಿಂದ ನಾವು ಆಲಿಸೋಣ. ಯಾಕಂದರೆ ಅಂದು ಶ್ರೀಕೃಷ್ಣ ಪರಮಾತ್ಮ ತನ್ನ ಎಲ್ಲ ಕ್ರಿಯೆ ಮುಗಿಸಿ ಭಗವದ್ಗೀತೆಯನ್ನು ಬೋಧಿಸಿ ಪಾರ್ಥನ ಉದ್ದೇಶವಿಟ್ಟುಕೊಂಡು ವಿಶ್ವದ ಅನೇಕ ಮುಮುಕ್ಷುಗಳಿಗೆ ಒಂದು ಜ್ಞಾನಾಮೃತ ನೀಡತಕ್ಕಂಥ ಕೃಷ್ಣ ಪರಮಾತ್ಮ ತನ್ನ ಭೌತಿಕ ದೇಹದಿಂದ ಮರೆಯಾಗಿರಬಹುದು, ಆದರೆ ಆಧ್ಯಾತ್ಮ ದೃಷ್ಟಿಯಿಂದ ಎಲ್ಲ ಕಡೆ ಸೂಕ್ಷ್ಮ ಅತಿ ಸೂಕ್ಷ್ಮ ಅನುರೇಣ ತುಣುಕಾಷ್ಟ ಪರಿಪೂರ್ಣ ಬ್ರಹ್ಮ ಅಂತ ಹೇಳ್ತಾರೆ. ಕಾಲ ಪರಿಚ್ಛೇದ ರಹಿತರಾಗಿ ಇರ್ತಕ್ಕಂಥ ಸ್ಥಿತಿ ಅದು ಭಗವಂತ ಸ್ಥಿತಿ. ಅದಕ್ಕೆ ಮತ್ತೆ ಏನಂದ್ರೆ ಯಾವ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತೇಳಿ ಅವರ ವಾಣಿ ಇದೆ. ಅವರ ಶ್ರೀಮುಖದಿಂದ ಬಂದಿರತಕ್ಕಂಥ ವಾಣಿ ಅವರು ನೋಡಿಲ್ಲ. ಮತ್ತು ಸಂಭವಾಮಿ ಯುಗೆ ಯುಗೆ ಯಾವ ಧರ್ಮ ಯಾವಾಗ ಗ್ಲಾನಿ ಆಗ್ತಾ ಇದೆಯೋ ಆವಾಗ ಮತ್ತೆ ಮತ್ತೆ ಬರ್ತಾ ಇದೆ ಅಂದರೆ ಅವು ನನ್ನ ಅವತಾರ ಅಂತ ಎಲ್ಲಿ ಹೇಳಿದ್ರನ್ನ ಒಂದು ಶ್ರೀಕೃಷ್ಣ ಪರಮಾತ್ಮ ಒಂದು ವ್ಯಕ್ತಿಯಾಗಿ ಹೇಳಿಲ್ಲ, ಪರಿಪೂರ್ಣ ಸ್ಥಿತಿಯಲ್ಲಿ ನಿಂತ್ಕೊಂಡು ಹೇಳ್ತಕ್ಕಂಥ ಮಾತದು, ವಾಣಿ ಅದು. ಹಾಗಾದರೆ ಈ ನಮ್ಮ ಮುಂದಿರ್ತಕ್ಕಂಥ ಆ ಕೃಷ್ಣ ಪರಮಾತ್ಮ ನೋಡಿಲ್ಲ, ಆದರೆ ಆ ಕೃಷ್ಣ ಪರಮಾತ್ಮ ಹೇಳಿದಂತೆ ಮಹಾನ್ ಅವತಾರವೇ ಸದ್ಗುರುನಾಥ ನಮ್ಮ ಮುಂದೆ ಕೂತಿದ್ದಾನೆ. ಅಂಥ ಗುರುನಾಥನ ವಾಣಿಯನ್ನು ಹೇಳ್ತಾರೆ. ನೋಡಿಲ್ಲ ನಾವು, ಆದರೆ ಭಗವದ್ಗೀತೆ ಯಾವ ಹೇಳಿದ ಅವ್ರ ವಾಣಿ ಇದೆ, ಯಾವಾಗ ಧರ್ಮ ಜ್ಞಾನ ಆಗ್ತಾ ಇದೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅಂಥ ಯಾವ ಮಂಗಳ ಮೂರ್ತಿಯನ್ನು ನಾವು ಇಲ್ಲಿ ನಾವು ಯಾವತ್ತೂ ಸದಾ ಕಣ್ಮನ ತುಂಬ್ಕೋತಾ ಇದ್ದೀವಿ. ಅಂಥ ಒಂದು ದಿವ್ಯ ಮಂಗಳ ಮೂರ್ತಿ ಆಗಿರ್ತಕ್ಕಂಥ ಸದ್ಗುರು ದುಂಡೇಶ್ವರಪ್ಪ ಅವರ ಮುಖಾರವಿಂದ ಆ ಭಗವದ್ಗೀತೆಯನ್ನು ನಾವು ಅವ್ರ ಮುಖಾಂತರವಾಗಿ ಹರಿದು ಬರುವ ಆ ಭಗವದ್ಗೀತೆಯನ್ನು, ಆ ಅಮೃತ ಗೀತೆಯನ್ನು ನಾವು ಪಾನ ಮಾಡೋಣ, ಪಾವನರಾಗೋಣ, ಕಣ್ಮನ ತುಂಬಿಕೊಳ್ಳೋಣ, ಜೀವನ್ಮುಕ್ತರಾಗೋಣ, ಕೊನೆಗೆ ವಿದೇಹ ಮುಕ್ತಿಯನ್ನು ಕೂಡ ಪಡೆಯೋಣ ಅಂತ ಹೇಳ್ತಾ ನನ್ನ ಈ ಒಂದು ಸ್ವಲ್ಪ ನಿರೂಪಣೆ ವಿಷಯವನ್ನು ಈಗ ಒಂದು ಮುಗಿಸಿ ಅಪ್ಪರಿಗೆ ಅನುಮಾನ ಕೊಡ್ತಾ ಇದ್ದೀವಿ. ಯಾಕೆ ಸಮಯ ಕೂಡ ಭಾಳ ಇದೆ.
ಈಗ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳು.